ಬಡತನ ಅಂದ್ರೆ ಹೇಗಿರ್ತೈತಿ ಹೇಳ್ತೀನಿ ನೀವು.
ಹೇಗಿರ್ತದ್ರಿಪ್ಪ?
ಸಾಲ್ಯಾಗ ಯಾರು ಮಕ್ಕಳಿಗೆ ಮೈ ಮೇಲೆ ಒಂದ್ ತೂತು ಅಂಗಿ ಬಟ್ಟೆ ಹರದತ್ತಿ ಅಂದ್ರೆ ನನ್ನ ಕಣ್ಣ ನೀರು ಬರ್ತಾವ.
ಹೌದು ಹೌದ್ರಿಪ್ಪ, ಹೌದು.
ಯಾಕೆ ಬರ್ತಾವ ಅಂತ ಕೇಳಿದ್ರೆ, ನಾನು 10ನೇ ತರಗತಿ ಬರೋ ತನಕ ಅಂಗಿ ಸ್ವಂತ ತಗೊಂಡು ಹಾಕೊಳ್ಳೋ ಶಕ್ತಿ ಇಲ್ಲಾಗಿತ್ತು ನನಗೆ.
ಯಾಕ್ರಿಪ್ಪ? ಹೌದು ಹೌದ್ರಿಪ್ಪ, ಹೌದು.
ಬಹುತೇಕ ನಮ್ಮ ಮೌಶಿ ಇಲ್ಲೇ ಕೂತಾಳ.
ಹೌದ್ರಿಪ್ಪ.
ಅತನ್ಯಾಗ ಬ್ರಾಹ್ಮಣರ ಮನ್ಯಾಗ ಕೆಲಸ ಮಾಡ್ತಳು, ಅವ್ರ ಮಕ್ಕಳು ಬಿಟ್ಟದ ಬಟ್ಟೆ ನಮಗೆ ತಂದು ಕೊಡ್ತಿದ್ರು.
ಹೌದು ಹೌದ್ರಿಪ್ಪ, ಹೌದು.
ಅದನ್ನ ಹಾಕೊಂಡು ಊರಾಗ ತಿರುಗಾಡಿ ಬರ್ತಿದ್ವಿ, ನೋಡಿ ನಂಗೆ ಹೊಸ ಅಂಗಿ ಅಂತದೈತಿ.
ಹೌದು ಹೌದ್ರಿ.
ಅದು ದಿನ ನಾವ ಕಳೆದಿದೀವಿ, ಇವತ್ತಿದು ದಿನ ನಾವ ಕಳೆಯಾಕತ್ತಿದೀವಿ. ಅದಕ್ಕೆ ಸ್ವಲ್ಪ ಕಿಂಚಿತ್ ನಮ್ಮಲ್ಲಿ ಕಳಕಳಿ ಬೇಕು. ಆ ಮನುಷ್ಯ ಕಷ್ಟದಾಗ ಅದಾನ್ಲ, ನನ್ನಿಂದ ಏನಾರ ಸಾಧ್ಯ ಐತೇನೋ ಸಹಾಯ ಮಾಡಕ್ಕ ಇಟ್ಟು ನಿನ್ನ ಮನಸ್ಸಿನಲ್ಲಿ ಬಂತಂದ್ರ ನಾ ಮನುಷ್ಯನಾಗಿ ಬಂದದ್ದು ಸಾರ್ಥಕತೆ ಆಗ್ತದಿಲ್ಲ.
ಸಾರ್ಥಕ ಆಗ್ತದ್ರಿಪ್ಪ, ಆಗ್ತದ್ರಿ.
ಬಹುತೇಕ ನೀವು ನಿನ್ನೆ ತಮಿಳ್ನಾಡದಾಗ ಒಂದು ಘಟನೆ ನೋಡಿರಿ.
ಹೌದ್ರಿಪ್ಪ.
ಮನ್ಯಾಗ ಆಕಳ ಸಾಕ್ಯಾನ, ಗುಡ್ಡ ಕತ್ತರಿಸಿ ಬೀಳತೈತಿ, ಬೆಳತನಕ ಆಕಳ ಒದರೈತಿ.
ಸಾಕ್ಯಾರ್ರಿಪ್ಪ. ಬೆಳ್ಳಿಕತ್ತದ್ರಿ. ಹೌದ್ರಿಪ್ಪ.
ಆಕಳ ಯಾಕೆ ಒದರಾಕತ್ತೈತಿ ಅಂತೇಳಿ ಹೊರಗೆ ಬಂದು ನೋಡ್ಯಾನ.
ನೋಡ್ಯಾನ್ರಿಪ್ಪ.
ಆ ಗುಡ್ಡ ಕತ್ತರಿಸಿ ಬರೋದು ನೋಡಿ ಆಕಳ ಒದರ್ಲತ್ತೈತಿ, ಯಜಮಾನ ಎಬ್ಸ್ಬೇಕು.
ಹಾ ಹಾ.
ಆ ಆಕಳ ತಗೊಂಡು ಮನ್ಯಾನ ಮಂದಿನ ಕರ್ಕೊಂಡು ಗುಡ್ಡ ಏರ್ಯಾನ, ಅವ ಅದರಂದು ಬಚಾವಾಗಿ ಬಿಟ್ಟ.
ಆಗ್ಯಾನ್ರಿಪ್ಪ.
ಮತ್ತು ಮೂಕ ಪ್ರಾಣಿಯಲ್ಲಿ ದಯ ಐತಿಲ್ಲ, ಮತ್ ನಾವು ಮನುಷ್ಯರಾಗಿ ಈ ಜಾತಿ ಮತ ಪಂಥ, ನಾ ಉಚ್ಚ ಶ್ರೇಷ್ಠ ನೀ ಶ್ರೇಷ್ಠ ನಾ ಕನಿಷ್ಠ, ದಯವಿಟ್ಟು ಬಸವಣ್ಣನ ಅನತ್ಯ ಪಾಲಿಸೋರಿದ್ರಿ ಅಂದ್ರ ನಿಮ್ಮ ಜೀವನದಾಗ ಜಾತಿ ಮತ ಒಟ್ಟ ತರ್ಲಿಕ್ಕೆ ಹೋಗ್ಬೇಡ್ರಿ.
ಐತಿ ಐತ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ, ಹೌದು.